ನಾವೆಲ್ಲರೂ ವಾಟ್ಸಾಪ್, ಇನ್ಸ್ಟಾಗ್ರಾಮ್, ಗೂಗಲ್ ಮತ್ತು ಯೂಟ್ಯೂಬ್ಗಳನ್ನು ಪ್ರತಿದಿನ ಬಳಸ್ತೀವಿ. ಆದರೆ ಇತ್ತೀಚಿನ ವರದಿಯೊಂದು ಈ ಅಪ್ಲಿಕೇಶನ್ಗಳ ಹಿಂದಿರುವ ಬೃಹತ್ ಟೆಕ್ ಕಂಪನಿಗಳು ಪ್ಯಾಲೆಸ್ಟೀನ್ನಲ್ಲಿ ನಡೀತಿರುವ ಹತ್ಯಾಕಾಂಡಕ್ಕೆ ಸಹಕರಿಸ್ತಿವೆ ಅಂತ ಹೇಳುತ್ತೆ. ಇದು ನಿಜಕ್ಕೂ ಆಘಾತಕಾರಿ ವಿಷಯ. ಒಂದ್ ಕಡೆ ಅಮಾಯಕ ಜೀವಗಳು ಬಲಿಯಾಗ್ತಾ ಇದ್ರೆ, ಇನ್ನೊಂದು ಕಡೆ ಕೆಲವು ಬೃಹತ್ ಕಂಪನಿಗಳು ಇದರಿಂದ ಕೋಟಿ ಕೋಟಿ ಲಾಭ ಗಳಿಸ್ತಿವೆ. ಇದು ಹೇಗ್ ಸಾಧ್ಯ? ವಿಶ್ವಸಂಸ್ಥೆಯ ವಿಶೇಷ ವರದಿಗಾರ್ತಿ ಫ್ರಾನ್ಸೆಸ್ಕಾ ಆಲ್ಬನೀಸ್ ಅವರ ವರದಿ ಪ್ರಕಾರ ಇಸ್ರೇಲ್ನ ಹತ್ಯಾಕಾಂಡದ ಆರ್ಥಿಕತೆಗೆ ವಿಶ್ವದ ಅನೇಕ ಕಂಪನಿಗಳು ಬೆಂಬಲ ನೀಡ್ತಿವೆ. ಈ ಆಘಾತಕಾರಿ ವರದಿಯ ಮುಖ್ಯ ಅಂಶಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಫ್ರಾನ್ಸೆಸ್ಕಾ ಆಲ್ಬನೀಸ್ ಅವರು ಇತ್ತೀಚೆಗೆ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯಲ್ಲಿ ತಮ್ಮ ವರದಿಯನ್ನ ಮಂಡಿಸ್ತಾ ಇಸ್ರೇಲ್ನೊಂದಿಗಿನ ಎಲ್ಲ ವ್ಯಾಪಾರ ಮತ್ತು ಹಣಕಾಸು ಸಂಬಂಧಗಳನ್ನ ಕಡಿದುಕೊಳ್ಳುವಂತೆ ವಿಶ್ವದ ರಾಷ್ಟ್ರಗಳಿಗೆ ಕರೆ ನೀಡಿದ್ದಾರೆ. ಇದರಲ್ಲಿ ಶಸ್ತ್ರಾಸ್ತ್ರಗಳ ಸಂಪೂರ್ಣ ಬಹಿಷ್ಕಾರವೂ ಸೇರಿದೆ. ಇಸ್ರೇಲ್ ಹತ್ಯಾಕಾಂಡದ ಆರ್ಥಿಕತೆಯನ್ನ ನಡೆಸ್ತಿದೆ ಮತ್ತು ಇದಕ್ಕೆ ಅಂತಾರಾಷ್ಟ್ರೀಯ ಬೆಂಬಲವನ್ನ ಹಿಂತೆಗೆದುಕೊಳ್ಳಬೇಕು ಅಂತ ಫ್ರಾನ್ಸೆಸ್ಕಾ ಆಲ್ಬನೀಸ್ ಬಲವಾಗಿ ವಾದಿಸಿದ್ದಾರೆ. ಆಕ್ರಮಿತ ಪ್ಯಾಲೆಸ್ಟೀನ್ ಪ್ರದೇಶದಲ್ಲಿ ಪರಿಸ್ಥಿತಿ ಭಯಾನಕವಾಗಿದೆ. ಇಸ್ರೇಲ್ ಆಧುನಿಕ ಇತಿಹಾಸದ ಅತಿ ಕ್ರೂರ ಹತ್ಯಾಕಾಂಡಗಳಲ್ಲಿ ಒಂದನ್ನ ನಡೆಸ್ತಿದೆ ಅಂತ ಆಲ್ಬನೀಸ್ ವಿಷಾದಿಸಿದ್ದಾರೆ. ಕಳೆದ 22 ತಿಂಗಳುಗಳಿಂದ ನಡೀತಿರುವ ಯುದ್ಧದಲ್ಲಿ ಸುಮಾರು 57,000 ಪ್ಯಾಲೆಸ್ಟೀನಿಯನ್ನರು ಹತರಾಗಿದ್ದಾರೆ. ಲಕ್ಷಾಂತರ ಜನ ತಮ್ಮ ಮನೆಗಳನ್ನು ಕಳ್ಕೊಂಡು ನಿರಾಶ್ರಿತರಾಗಿದ್ದಾರೆ. ನಗರಗಳು ಮತ್ತು ಪಟ್ಟಣಗಳು ನೆಲಸಮವಾಗಿವೆ. ಆಸ್ಪತ್ರೆಗಳು ಮತ್ತು ಶಾಲೆಗಳ ಮೇಲೂ ದಾಳಿ ನಡೆದಿದೆ. ಗಾಜಾಪಟ್ಟಿಯ 85% ಭಾಗ ಈಗ ಇಸ್ರೇಲ್ನ ಮಿಲಿಟರಿ ನಿಯಂತ್ರಣದಲ್ಲಿದೆ ಅಂತ ಅವರು ತಮ್ಮ ವರದಿಯಲ್ಲಿ ವಿವರಿಸಿದ್ದಾರೆ. ಆದರೆ ಕೆಲವರಿಗೆ ಹತ್ಯಾಕಾಂಡ ಲಾಭದಾಯಕವಾಗಿದೆ ಅಂತ ಆಲ್ಬನೀಸ್ ತಮ್ಮ ವರದಿಯಲ್ಲಿ ಹೇಳಿದ್ದಾರೆ. From economy of occupation to economy of genocide, ಅಂದ್ರೆ ಆಕ್ರಮಣದ ಆರ್ಥಿಕತೆಯಿಂದ ಹತ್ಯಾಕಾಂಡದ ಆರ್ಥಿಕತೆ ಅನ್ನೋ ಶೀರ್ಷಿಕೆಯ ವರದಿಯಲ್ಲಿ ಆಕ್ರಮಿತ ಪ್ರದೇಶದಲ್ಲಿ ಫೆಲೆಸ್ತೀನಿ ಜನರನ್ನ ಸ್ಥಳಾಂತರಿಸುವ ಇಸ್ರೇಲ್ನ ವಸಾಹತುಶಾಹಿ ಯೋಜನೆಯನ್ನ ಬೆಂಬಲಿಸುವ 60ಕ್ಕೂ ಹೆಚ್ಚು ಕಂಪನಿಗಳನ್ನು ಹೆಸರಿಸಲಾಗಿದೆ. ಈ ಕಂಪನಿಗಳು ಇಸ್ರೇಲ್ನ ದಬ್ಬಾಳಿಕೆ ಮತ್ತು ಫೆಲೆಸ್ತೀನ್ ಮೇಲಿನ ಹಿಂಸಾಚಾರವನ್ನು ಬೆಂಬಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಿವೆ ಅಂತ ವರದಿ ಆರೋಪಿಸಿದೆ. ಶಸ್ತ್ರಾಸ್ತ್ರ ತಯಾರಕರು, ತಂತ್ರಜ್ಞಾನ ದೈತ್ಯರು, ಭಾರೀ ಯಂತ್ರೋಪಕರಣಗಳ ಕಂಪನಿಗಳು ಮತ್ತು ಹಣಕಾಸು ಸಂಸ್ಥೆಗಳು ಸೇರಿದಂತೆ ಅನೇಕ ಕಂಪನಿಗಳನ್ನು ಈ ವರದಿಯಲ್ಲಿ ಹೆಸರಿಸಲಾಗಿದೆ. ಈ ಕಂಪನಿಗಳು ಆಕ್ರಮಿತ ಭೂಮಿಯಲ್ಲಿ ಇಸ್ರೇಲ್ನ ವಿಸ್ತರಣೆಯನ್ನು ಬೆಂಬಲಿಸೋದ್ರಿಂದ ಹಿಡಿದು ಫೆಲೆಸ್ತೀನಿ ಜನರ ಮೇಲೆ ಕಣ್ಗಾವಲು ಮತ್ತು ಹತ್ಯೆಗೆ ನೆರವಾಗೋವರೆಗೆ ಎಲ್ಲಾ ರೀತಿಯಲ್ಲೂ ಇಸ್ರೇಲ್ನ ದೌರ್ಜನ್ಯಕ್ಕೆ ಸಹಕರಿಸ್ತಿವೆ ಅಂತ ವರದಿ ಹೇಳಿದೆ. ರಾಜಕೀಯ ನಾಯಕರು ಗಾಜಾದಲ್ಲಿ ನಡೀತಿರುವ ರಕ್ತಪಾತವನ್ನ ನಿಲ್ಲಿಸೋಕೆ ಇಸ್ರೇಲ್ ಮೇಲೆ ಒತ್ತಡ ಹೇರುವ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದ್ರೆ, ಅನೇಕ ಕಾರ್ಪೊರೇಟ್ ಸಂಸ್ಥೆಗಳು ಇಸ್ರೇಲ್ನ ಅಕ್ರಮ ಆಕ್ರಮಣ, ವರ್ಣಭೇದ ನೀತಿ ಮತ್ತು ಈಗ ಹತ್ಯಾಕಾಂಡದ ಆರ್ಥಿಕತೆಯಿಂದ ಅಪಾರ ಲಾಭ ಗಳಿಸ್ತಿವೆ ಅಂತ ವರದಿ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಸಮುದಾಯ ಕಂಪನಿಗಳ ಪಾತ್ರಕ್ಕಾಗಿ ಖಾಸಗಿ ವಲಯವನ್ನ ಹೊಣೆಗಾರರನ್ನಾಗಿ ಮಾಡಬೇಕು ಮತ್ತು ಅಂತಾರಾಷ್ಟ್ರೀಯ ಕಾನೂನು ಉಲ್ಲಂಘನೆಗಳಲ್ಲಿ ಭಾಗಿಯಾಗಿರುವ ಕಂಪನಿಗಳು ಕಾನೂನು ಪರಿಣಾಮಗಳನ್ನು ಎದುರಿಸುವಂತೆ ಮಾಡಬೇಕು ಅಂತ ವರದಿ ಒತ್ತಾಯಿಸಿದೆ. ಗಾಜಾ ಮತ್ತು ಇತರ ಆಕ್ರಮಿತ ಫಲಸ್ತೀನ್ ಪ್ರದೇಶಗಳಲ್ಲಿನ ಹಿಂಸಾಚಾರ, ಹತ್ಯೆ, ಅಂಗವಿಕಲತೆ ಮತ್ತು ನಾಶದಿಂದ ಕೆಲವು ಕಂಪನಿಗಳು ಮತ್ತು ವ್ಯಕ್ತಿಗಳು ಲಾಭ ಗಳಿಸಿದ್ದಾರೆ ಅಂತ ಫ್ರಾನ್ಸೆಸ್ಕಾ ಆಲ್ಬನೀಸ್ ಹೇಳ್ತಾರೆ. ಪ್ಯಾಲೆಸ್ಟೀನ್ ಮೇಲಿನ ಆಕ್ರಮಣ ಶುರುವಾದ ಕಳೆದ 21 ತಿಂಗಳುಗಳಲ್ಲಿ ಟೆಲ್ ಅವೀವ್ ಸ್ಟಾಕ್ ಎಕ್ಸ್ಚೇಂಜ್ ಕನಿಷ್ಠ 200% ಏರಿಕೆಯಾಗಿದೆ ಮತ್ತು $220 ಬಿಲಿಯನ್ ಹೆಚ್ಚು ಮಾರುಕಟ್ಟೆ ಲಾಭವನ್ನು ಗಳಿಸಿದೆ. ಇದು ಫೆಲೆಸ್ತೀನಿ ಜನರ ದುರಂತ ಬದುಕಿಗೆ ತದ್ವಿರುದ್ಧವಾಗಿದೆ. ಒಂದು ಕಡೆ ಜನ ಶ್ರೀಮಂತರಾಗ್ತಿದ್ದಾರೆ, ಮತ್ತೊಂದು ಕಡೆ ಜನ ನಾಶವಾಗ್ತಿದ್ದಾರೆ ಅಂತ ಅವರು ವಿಷಾದಿಸಿದ್ದಾರೆ. ಇಸ್ರೇಲ್ನ ದೀರ್ಘಕಾಲದ ಆಕ್ರಮಣ ಮತ್ತು ಪದೇ ಪದೇ ನಡೀತಿರುವ ಮಿಲಿಟರಿ ಕಾರ್ಯಾಚರಣೆಗಳು ಅತ್ಯಾಧುನಿಕ ಮಿಲಿಟರಿ ತಂತ್ರಜ್ಞಾನಕ್ಕೆ ಪರೀಕ್ಷಾ ಮೈದಾನವನ್ನು ಒದಗಿಸಿವೆ. ವಾಯು ರಕ್ಷಣಾ ವ್ಯವಸ್ಥೆಗಳು, ಡ್ರೋನ್ಗಳು, ಎಐ ಚಾಲಿತ ಗುರಿ ಸಾಧಿಸುವ ಸಾಧನಗಳು ಮತ್ತು F-35 fighter jet ಕಾರ್ಯಕ್ರಮ ಸೇರಿದಂತೆ ಅನೇಕ ತಂತ್ರಜ್ಞಾನಗಳನ್ನು ಇಲ್ಲಿ ಪರೀಕ್ಷಿಸಲಾಗಿದೆ. ಶಸ್ತ್ರಾಸ್ತ್ರ ಕಂಪನಿಗಳು ದಾಖಲೆಯ ಲಾಭವನ್ನು ಗಳಿಸಿವೆ. ಗಾಜಾದ ಮೇಲೆ 85,000 ಟನ್ಗಿಂತಲೂ ಹೆಚ್ಚು, ಅಂದರೆ ಹಿರೋಶಿಮಾದ ಮೇಲೆ ಹಾಕಿದ್ದ ಬಾಂಬ್ಗಿಂತ 6 ಪಟ್ಟು ಹೆಚ್ಚು ಶಕ್ತಿಶಾಲಿ ಸ್ಫೋಟಕಗಳನ್ನು ಸುರಿಯಲು ಇಸ್ರೇಲ್ಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಒದಗಿಸಿವೆ ಅಂತ ಆಲ್ಬನೀಸ್ ಹೇಳಿದ್ದಾರೆ. ಡಯಾನಾ ಬುಟ್ಟು ಅವರು ಜಿಡಿಯೋದಲ್ಲಿ ಪ್ರಕಟವಾದ ತಮ್ಮ ಲೇಖನದಲ್ಲಿ ಇದೇ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ಇಸ್ರೇಲ್ ಸರ್ಕಾರದ ರಚನೆ ಫೆಲೆಸ್ತೀನಿ ಜನರನ್ನ ಅಳಿಸಿ ಹಾಕುವ ಮತ್ತು ಅವರ ಸ್ಥಳದಲ್ಲಿ ಯಹೂದಿ ವಲಸಿಗರನ್ನ ತುಂಬುವ ಯೋಜನೆಯಾಗಿದೆ. ಇದಕ್ಕಾಗಿ ಫೆಲೆಸ್ತೀನಿ ಪಟ್ಟಣಗಳು, ಹಳ್ಳಿಗಳು ಮತ್ತು ಮನೆಗಳನ್ನು ನಾಶಪಡಿಸಲು, ಸ್ಥಳಗಳ ಹೆಸರುಗಳನ್ನು ಬದಲಾಯಿಸಲು ಮತ್ತು ವಸಾಹತುಗಳನ್ನು ನಿರ್ಮಿಸಲು ಎಲ್ಲ ರೀತಿಯ ಪ್ರಯತ್ನಗಳನ್ನು ಇಸ್ರೇಲ್ ಮಾಡಿದೆ. ಇದೆಲ್ಲದಕ್ಕೂ ಅಪಾರ ಹಣ ಮತ್ತು ಸಹಕಾರದ ಅಗತ್ಯವಿದೆ. ಆಶ್ಚರ್ಯಕರ ಸಂಗತಿ ಅಂದ್ರೆ ಇದು ಬಹಳ ಲಾಭದಾಯಕ ವ್ಯವಹಾರವಾಗಿದೆ ಅಂತ ಬುಟ್ಟು ಹೇಳ್ತಾರೆ. ಆಲ್ಬನೀಸ್ ಅವರ ವರದಿ ಕೇವಲ ಮಿಲಿಟರಿ ಸಂಬಂಧಿತ ಕಂಪನಿಗಳನ್ನು ಮಾತ್ರವಲ್ಲದೆ ತಂತ್ರಜ್ಞಾನ ಕ್ಷೇತ್ರವನ್ನು ಗಮನಿಸಿದೆ. ಮೈಕ್ರೋಸಾಫ್ಟ್, ಗೂಗಲ್ ಮಾಲಕ ಕಂಪನಿ ಆಲ್ಫಾಬೆಟ್ ಮತ್ತು ಅಮೆಜಾನ್ನಂತಹ ದೈತ್ಯ ಕಂಪನಿಗಳು ಇಸ್ರೇಲ್ನ ಸಾಮೂಹಿಕ ಕಣ್ಗಾವಲು ವ್ಯವಸ್ಥೆಗಳನ್ನು ಸಕ್ರಿಯಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಿವೆ ಅಂತ ವರದಿ ಹೇಳಿದೆ. ಮಿಲಿಟರಿ ಮತ್ತು ಗುಪ್ತಚರ ಸಿಬ್ಬಂದಿಗೆ ಐಬಿಎಂ ತರಬೇತಿ ನೀಡಿದೆ. ಜೊತೆಗೆ ಫೆಲೆಸ್ತೀನಿ ಜನರ ಬಯೋಮೆಟ್ರಿಕ್ ಡೇಟಾವನ್ನು ಸಂಗ್ರಹಿಸುವ ಕೇಂದ್ರ ಡೇಟಾಬೇಸ್ ಅನ್ನು ನಿರ್ವಹಿಸ್ತಾ ಇದೆ. ಯುಎಸ್ ಮೂಲದ ಪಾಲಂಟೀರ್ ಟೆಕ್ನಾಲಜೀಸ್ ಗಾಜಾದ ಮೇಲಿನ ಆಕ್ರಮಣ ಪ್ರಾರಂಭವಾದ ನಂತರ ಇಸ್ರೇಲ್ ಮಿಲಿಟರಿಗೆ ತನ್ನ ಬೆಂಬಲವನ್ನು ವಿಸ್ತರಿಸಿದೆ. ಕ್ಯಾಟರ್ಪಿಲ್ಲರ್ ಇಂಕ್, ಹೊಂಡೈ ಮತ್ತು ವೋಲ್ವೋ ಗ್ರೂಪ್ನಂತಹ ಭಾರೀ ಯಂತ್ರೋಪಕರಣಗಳ ಕಂಪನಿಗಳು ಫೆಲೆಸ್ತೀನಿ ಆಸ್ತಿಯನ್ನ ನಾಶಪಡಿಸುವಲ್ಲಿ ಬಳಸಲಾದ ಉಪಕರಣಗಳನ್ನು ಒದಗಿಸಿವೆ. Booking.com ಮತ್ತು ಏರ್ಬಿಎನ್ಬಿಯಂತಹ ಬಾಡಿಗೆ ವೇದಿಕೆಗಳು ಇಸ್ರೇಲ್ ಆಕ್ರಮಿಸಿಕೊಂಡಿರುವ ಪ್ರದೇಶದಲ್ಲಿ ಆಸ್ತಿಗಳು ಮತ್ತು ಹೋಟೆಲ್ ಕೊಠಡಿಗಳನ್ನು ಪಟ್ಟಿ ಮಾಡುವ ಮೂಲಕ ಅಕ್ರಮ ವಸಾಹತುಗಳಿಗೆ ನೆರವು ನೀಡ್ತಿವೆ ಅಂತ ವರದಿ ಉಲ್ಲೇಖಿಸಿದೆ. ನಾನು ಬಹಿರಂಗಪಡಿಸ್ತಿರೋದು ಕೇವಲ ಪಟ್ಟಿಯಲ್ಲ, ಇದೊಂದು ವ್ಯವಸ್ಥೆ ಮತ್ತದನ್ನ ಪರಿಹರಿಸಬೇಕಾಗಿದೆ ಅಂತ ಆಲ್ಬನೀಸ್ ಒತ್ತಿ ಹೇಳ್ತಾರೆ. ಈ ವರದಿಯನ್ನ ಇಸ್ರೇಲ್ನ ಉಲ್ಲಂಘನೆಗಳಿಗೆ ಕಂಪನಿಗಳನ್ನ ಹೊಣೆಗಾರರನ್ನಾಗಿ ಮಾಡೋಕೆ ಪ್ರಯತ್ನಿಸ್ತಿರುವ ಪ್ರಾಸಿಕ್ಯೂಟರ್ಗಳು ಬಳಸ್ಕೊಳ್ಬಹುದು. ಅಲ್ಲದೆ ವಿಶ್ವದಾದ್ಯಂತ ಗ್ರಾಹಕರಿಗೆ ಈ ವರದಿ ಒಂದು ಪ್ರಮುಖ ಸಂಪನ್ಮೂಲ ಆಗಬಹುದು ಮತ್ತು ಇದರಿಂದಾಗಿ ಗ್ರಾಹಕರು ಈ ಕಂಪನಿಗಳ ಮೇಲೆ ವಾಣಿಜ್ಯ ಒತ್ತಡ ಹೇರಬಹುದು. ಆಲ್ಬನೀಸ್ ಅವರು ಹೇಳಿದಂತೆ ಈ ವರದಿಯನ್ನ ಓದಿ ಸಾಮಾನ್ಯ ನಾಗರಿಕರು ನಾವು ಏನ್ ಖರೀದಿ ಮಾಡ್ತಿದ್ದೀವಿ, ಯಾವ ಕಂಪನಿಗಳೊಂದಿಗೆ ವ್ಯವಹರಿಸ್ತಿದ್ದೇವೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಬಹುದು.
ಒಂದು ಕಡೆ ಅಮಾಯಕ ಜನ ಹತ್ಯೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಹಣದಾಸೆಗೆ ಬಿದ್ದಿರುವ ಕೆಲವು ಕಂಪನಿಗಳು ಈ ಹತ್ಯಾಕಾಂಡಕ್ಕೆ ಬೆಂಬಲ ನೀಡ್ತಿವೆ. ಇದಕ್ಕಿಂತ ದೊಡ್ಡ ವಿಪರ್ಯಾಸ ಏನಿದೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.